ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಿ, ಪೂಜೆ ತುಂಬ ಚೆನ್ನಾಗಾಯಿತು. ಹಾಗೆ ಪಾಯಸ ಮಾಡಿದರು, ಪಾಯಸ ಕುಡಿದೆ. ಹೇಗೆ ಕಾಣ್ತಿದ್ದೀನಿ ಅಂತ ನೋಡೋಕ್ಕೆ ಒಂದು ಫೋಟೋ ತಕ್ಕೊಂಡೆ.
No comments.
ಅದೇ ದಿನ ನಾನು ಟ್ರಿಪ್ಪಿಗೆ ಹೋದೆ ಪೃಥ್ವಿ ಜೊತೆ. ಬಸ್ಸು KSRTC, ಟಿಕೆಟಿನ ಮೊತ್ತ 164 ಇಬ್ಬರದ್ದು ಸೇರಿಸಿ. ಸಾಗುತ್ತಿದೆ ಪಯಣ, ವಿಶೇಷತೆಯನ್ನು ಕಾಣುವ ಹಂಬಲ ನನ್ನದಣ್ಣ ನನ್ನದಣ್ಣ. ಎರಡು ಸಾಲ ಹೇಗಿತ್ತು, ಚೆನ್ನಾಗಿದೆ, ಕಮೆಂಟ್ ಮಾಡಿ. ಸಾಗರದಿಂದ ಸಿಗಂದೂರಿಗೆ ಹೋದ್ವಿ. ನಾನು ಮತ್ತು ಪೃಥ್ವಿ ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಭಕ್ತ ಸಾಗರವೇ ಅಲ್ಲಿ ಕೂಡಿತ್ತು. ಅಮ್ಮನವರ ಫೋಟೋ ಮತ್ತು ಕೀ ಬಂಚ್ ತುಂಬ ಇತ್ತು. ಅಲ್ಲೊಂದು ಫೋಟೋ ಇರಿಸ್ಕೊಂಡೆ. ಇರಲಿ ಅಂತ ಇಬ್ಬರದ್ದು ಒಂದು ಫೋಟೋ ಹೊಡ್ಕೊಂಡ್ವಿ.
No comments.
Sigandur Chowdeshwari ಅಮ್ಮನವರ ಪ್ರಸಾದ ಸಿಗುವ ಸಮಯ. ಅಮ್ಮನವರ ಆಶೀರ್ವಾದ ಪಡೆದುಕೊಂಡು ನಾನು ಮತ್ತು ಪೃಥ್ವಿ ಪ್ರಸಾದ ಸವಿದೆವು. ಅಮ್ಮನವರ ಕಲ್ಯಾಣ ಮಂಟಪ ನೋಡಿಕೊಂಡು ಹಾಗೆ ಸಿಗಂದೂರು ಕ್ಷೇತ್ರಪಾಲಕ ಭೂತರಾಯನ ಗುಡಿಯನ್ನು ನೋಡಿ ನಮಸ್ಕರಿಸಿ ಬಂದು ಅಮ್ಮನವರ 12 ಅವತಾರಗಳು ಹೌದು ಇವು. ನೋಡಿ, ಒಂದೊಂದಾಗಿ ಹೇಗೆ ಕೆತ್ತಿದ್ದಾರೆ ಮೂರ್ತಿಯಲ್ಲಿ. ಅಮ್ಮನವರ ದರ್ಶನವನ್ನು ನೆನೆದು ಬಂದೆವು.
ಆಯ್ತು, ಆಮೇಲೆ
ಆಮೇಲೆ ಸಿಗಂದೂರು ಸೇತುವೆ ನೋಡೋಕೆ ಬಂದ್ವಿ ನಾನು ಮತ್ತು ಪೃಥ್ವಿ. ಹೇಗಿದೆ ನೋಡಿ ಸಿಗಂದೂರು ಸೇತುವೆ ಇದು.
ಹಾಯ್ ಫ್ರೆಂಡ್ಸ್, ನಾನು ಮತ್ತು ಭರತ್ ಅವರು ಇವತ್ತು ನಾವು ಸಾಗರಕ್ಕೆ ಸ್ವಲ್ಪ ಕೆಲಸದ ಮೇಲೆ ಬಂದಿದ್ವಿ. ಹಾಗೆ ಭರತ್ ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ಹತ್ರ ಇದೆ ಅಂತ. ಅದಕ್ಕೆ ನಾನು ಮತ್ತು ಭರತ್ ಅವರು ಹೋಗ್ತಾಯಿದ್ವಿ. ಹೋಗಿ ಬರ್ತಾ ಈಗ ಸೇತುವೆ ಬಂದಿದ್ವಿ. ಈಗ ಹೊಳೆ ಬಾಗಿಲು ಸೇತುವೆ, ಈಗ ರೀಸೆಂಟಾಗಿ ಇನಾಗ್ರೇಷನ್ ಆಯ್ತಲ್ಲ ಆ ಸೇತುವೆ ಲಾಂಚ್ ಹೋಗ್ತಾಯಿತ್ತು ಫಸ್ಟ್ ಇದು ಒಂದು ಸೇತುವೆಯಲ್ಲಿ. ಈಗ ಸೇತುವೆ ಮಾಡಿದ್ದಾರೆ, ನೀವು ನೋಡ್ಬೋದು, ನೋಡಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಸೇತುವೆ ಮಾತ್ರ. ಟೂರಿಸ್ಟ್ ಪ್ಲೇಸ್, ಒಳ್ಳೆ ಪಕ್ಕದಲ್ಲೇ ಒಳ್ಳೆ ವ್ಯೂ ನೋಡ್ಬೋದು. ಸೇತುವೆ ಇದೆ, ಮರಗಿಡ, ನದಿ ಇದೆ, ಒಳ್ಳೆ ಒಂದು ವ್ಯೂ ಅಂತ ಹೇಳ್ಬೋದು. ಫುಲ್ಲು ಒಂಥರ ಅಮೇಝಿಂಗ್ ಆಗಿದೆ ಗಾಯ್ಸ್. ಒಂದು ಸತಿಯಾದ್ರು ನೀವು ವಿಸಿಟ್ ಮಾಡಲೇಬೇಕು ಸಾಗರ ಒಂದು ಇದಕ್ಕೆ. ಓಕೆ ಫ್ರೆಂಡ್ಸ್, ಭರತ್ ಅವ್ರು ಮಾತಾಡ್ತಾರೆ ನೋಡಿ.
ಸಾಗರ ಅಂದರೆ ತಕ್ಷಣ ನೆನಪಾಗೋದು ಸಿಗಂದೂರು ಸೇತುವೆ ಅನಿಸೋ ಮಟ್ಟಿಗೆ ಇದೆ ಗಾಯ್ಸ್. ಈ ಪ್ಲೇಸ್ ಮಾತ್ರ ನೇಚರ್ ಲವರ್ಸ್ಗೆ ಅಂತೂ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು.
ಸ್ವರ್ಗ
ಸ್ವರ್ಗ. ಮತ್ತೆ ಯಾಕೆ ತಡ, ಬರ್ರಿ ಸಿಗಂದೂರು ಸೇತುವೆಗೆ.
ಬೇಗ ಬಾಯ್.
ನಾನು ಒಂದೆರಡು ಫೋಟೋ ತೆಗೆಸ್ಕೊಂಡೆ. ಮತ್ತು ನಂದು ಮತ್ತು ಪೃಥ್ವಿದು ಒಂದೆರಡು ಫೋಟೋ.
ಹಾಗೆ ಒಂದು ಸೆಲ್ಫಿ ಹೊಡ್ಕೊಂಡೆ. ಸಿಗಂದೂರು ಸೇತುವೆ ನೋಡಿಕೊಂಡು ಹೊಳೆಬಾಗಿಲಿಂದ ಸಾಗರಕ್ಕೆ ಹೋದ್ವಿ. ಮತ್ತೆ 4:30 ಸುಮಾರು ಸಾಗರಕ್ಕೆ ಬಂದು ಜೋಗ್ ಫಾಲ್ಸಿಗೆ ಹೋದ್ವಿ. ಸ್ಟೂಡೆಂಟ್ಸಿಗೆ 20 ರೂಪಾಯಿ ಟಿಕೆಟು. ಜೋಗ ಜಲಪಾತ ಫ್ರೆಂಡ್ಸ್, ನೋಡಿ ಹೇಗಿದೆ. ಫೋಟೋಗ್ರಾಫರನ್ನು ನಂದು ಮತ್ತು ಪೃಥ್ವಿದೊಂದು ಫೋಟೋ ತೆಗೆದ್ರು. ಫೋಟೋಗ್ರಾಫರ್ ಹತ್ರ ಒಂದೆರಡು ಫೋಟೋ ತೆಗೆಸ್ಕೊಂಡೆ. ಜೋಗ್ ಫಾಲ್ಸ್ ನೋಡಿಕೊಂಡು ತಾಳಗುಪ್ಪಕ್ಕೆ ಹೋದ್ವಿ. ಜೋಗದಿಂದ ಟ್ರೈನ್ ಸಿಗುತ್ತೆ ಅಂತ ತಾಳಗುಪ್ಪಕ್ಕೆ ಬಂದ್ವಿ. ತಾಳಗುಪ್ಪದಿಂದ ಶಿವಮೊಗ್ಗಕ್ಕೆ ಟ್ರೈನ್ ಟಿಕೆಟ್ ತಗೊಂಡು ಟ್ರೈನ್ ಹತ್ತಿ, ಇದು ನಾವು ಹತ್ತಿದ ಟ್ರೈನು. ಟ್ರೈನಲ್ಲಿ ಒಂದು ಫೋಟೋ ತೊಗೊಂಡೆ. ಟ್ರೈನ್ ಸ್ಟಾರ್ಟ್ ಆಯಿತು. ಬೆಂಗಳೂರಿಗೆ ಹೋಗ್ತಿದ್ದ ಇಬ್ಬರು ಅಕ್ಕಂದಿರಿಗೆ ಕವನ ಬರ್ಕೊಟ್ಟೆ ಅವ್ರು ಕೇಳಿದ್ದಕ್ಕೆ. ರಾತ್ರಿ 11 ಗಂಟೆಗೆ ಶಿವಮೊಗ್ಗಕ್ಕೆ ಬಂದು ತಲುಪಿದ್ವಿ. ಪೃಥ್ವಿನ ಆಟೋದಲ್ಲಿ ಹಾಸ್ಟ್ಲಿಗೆ ಬಿಟ್ಟು
ಹೋಗಿ ಬರ, ಹೋಗ್ತೇನೆ. ಆಯ್ತು, ಬಾಯ್. ಆಯ್ತು.
ಪೃಥ್ವಿನ ಹಾಸ್ಟ್ಲಿಗೆ ಬಿಟ್ಟು ಹೋದ್ವಿ. ಅದೇ ಆಟೋದಿಂದ ನಾನು ಮನೆಗೆ ಹೋದೆ. ಮನೆಗೆ ಹೋದಾಗ ರಾತ್ರಿ 12 ಗಂಟೆ ಆಗಿತ್ತು. ಓಕೆ ಫ್ರೆಂಡ್ಸ್, ಮುಂದಿನ ವಿಶೇಷತೆ ವೀಡಿಯೋಲಿ ಸಿಗೋಣ. ಬಾಯ್ ಬಾಯ್.